Suttur ಮಹಾಕ್ಷೇತ್ರದ ಜಾತ್ರೆಗೆ ಕ್ಷಣಗಣನೆ ಆರಂಭವಾಗಿರುವಂತದ್ದು. ಇನ್ನು ಸುತ್ತೂರಿನಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಪ್ರತಿಯೊಂದು ಸಿದ್ಧತೆಯನ್ನ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇನ್ನು ಸುತ್ತೂರು ಜಾತ್ರೆಯು ಇದೇ ಜನವರಿ 26ರಿಂದ 31ರವರೆಗೆ ಒಟ್ಟು 6 ದಿನಗಳ ಕಾಲ ನಡೆಯಲಿರುವಂತದ್ದು. ಇನ್ನು ಸಕಲ ಸಿದ್ಧತೆ ಈಗಾಗಲೇ ಆಗಿರುವಂತದ್ದು. ಇನ್ನ ನಾಳೆ ಬೆಳಿಗ್ಗೆ ಸುತ್ತೂರು ಜಾತ್ರೆಗೆ ಒಂದು ರೀತಿ ವಿದ್ಯುಕ್ತ ಚಾಲನೆ ಕೂಡ ದೊರೆಯುತ್ತೆ. ನಾಳೆ ಎಲ್ಲರೂ ಕೂಡ ಸುತ್ತೂರು ಜಾತ್ರೆಗೆ ಬಂದು ಜಾತ್ರೆಯನ್ನ ಕಣ್ತುಂಬಿಕೊಳ್ಳಬೇಕೆಂಬುದು Andolana ಕಳಕಳಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಹೇಮಂತ್, Andolana.
Suttur ಜಾತ್ರಾ ಮಹೋತ್ಸವದ ಒಂದು ಕಾರ್ಯಕ್ರಮ ವಿದ್ಯುಕ್ತವಾಗಿ 26ರಿಂದ ಪ್ರಾರಂಭ ಆಗ್ತಾ ಇದೆ. ಆದರೆ ಈಗಾಗಲೇ ಸ್ವಾಮೀಜಿಯವರು ಕಳೆದ 2 ದಿನಗಳಿಂದ ಕ್ಷೇತ್ರದಲ್ಲಿ ವಾಸ್ತವ್ಯ ಹೂಡಿದ್ದು, ಎಲ್ಲ ಜಾತ್ರೆಗೆ ಸಂಬಂಧಪಟ್ಟ ಸಮಸ್ತ ಕಾರ್ಯಕ್ರಮಗಳು ಬಹಳ ತ್ವರಿತವಾಗಿ ಇವತ್ತೇ ಮುಕ್ತಾಯ ಆಗಿ ನಾಳೆ ವಿದ್ಯುಕ್ತವಾಗಿ ಪ್ರಾರಂಭ ಆಗ್ತಾ ಇದೆ. ನಾವೀಗ ಮಹಾದಾಸೋಹದ ಒಂದು ಸಂಚಾಲಕರಾಗಿ ನಾನು ಇಲ್ಲಿ ಕಳೆದ 55 ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷ ವಿಶೇಷವಾದಂತಹ ಒಂದು ಕಾರ್ಯಕ್ರಮಗಳು ಮಹಾದಾಸೋಹದಲ್ಲಿದೆ. ಪ್ರತಿ ವರ್ಷದಂತೆ ನಮಗೆ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಪ್ರಮುಖವಾಗಿ ಈ ಒಂದು ಜಾತ್ರೆಯ ಮಹಾದಾಸೋಹದ ಒಂದು ಪೆಂಡಾಲು ನಮ್ಮ ಶರೀಫ್ ಅವರು, ಶರೀಫ್ ಫರ್ನಿಚರ್ಸ್ ಅವರು ಈ ಪೆಂಡಾಲನ್ನ ಅವರು ಪ್ರತಿ ವರ್ಷ ಹಾಕ್ತಾ ಇದ್ದಾರೆ. ಈ ವರ್ಷ ವಿಶೇಷವಾಗಿ ಜರ್ಮನ್ ಒಂದು ಶೆಡ್ ಅನ್ನ ನಮಗೆ ಈ ಸಾರಿ ಮಹಾದಾಸೋಹದಲ್ಲಿ ಹಾಕೊಟ್ಟಿದ್ದಾರೆ. ಇದು ವಿಶೇಷವಾದ್ದು. ಸುಮಾರು 20 ಎಕರೆ ಆವರಣದಲ್ಲಿ ಈ ಒಂದು ಪೆಂಡಾಲನ್ನ ಮಹಾದಾಸೋಹಕ್ಕೆ ಹಾಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ. ನಮಗೆ ಪ್ರತಿದಿನ 6 ದಿನಗಳ ಕಾಲ ಪ್ರಸಾದ ವ್ಯವಸ್ಥೆ ನಡಿಬೇಕು, ಪ್ರತಿ ದಿನನೂ ಕೂಡ ತ್ರಿಕಾಲದಲ್ಲಿ ಪ್ರಸಾದ ವಿತರಣೆ ಆಗಬೇಕು ಅಂತ ಹೇಳಿ ಸ್ವಾಮೀಜಿಯವರ ಆದೇಶ ಆಗಿದೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತೆ ರಾತ್ರಿ ಪ್ರಸಾದ. ಸುಮಾರು ಪ್ರತಿದಿನ 1.5ರಿಂದ 2 ಲಕ್ಷ ಜನಕ್ಕೆ ನಾವು ಪ್ರಸಾದ ವ್ಯವಸ್ಥೆಯನ್ನ ಸಿದ್ಧತೆ ಮಾಡ್ಕೊಂಡಿದ್ವಿ. ಈ ಸಿದ್ಧತೆಗಾಗಿ ನಮಗೆ ಬಾಣಸಿಗರು ಸುಮಾರು 500 ಜನ ಈ ಒಂದು ಊಟದ ಪ್ರಸಾದದ ಸಿದ್ಧತೆಯಲ್ಲಿದ್ದಾರೆ. ಅದಲ್ಲದೆ ಸುಮಾರು 5,000 ಜನ ನಮ್ಮ JSS ನೌಕರ ವರ್ಗ, ಅದಲ್ಲದೆ ಸುತ್ತಮುತ್ತ ಸುಮಾರು 50 ಗ್ರಾಮಗಳ ಒಂದು ಸ್ವಯಂ ಸೇವಕರು ಕೂಡ ಬಂದು ಇಲ್ಲಿ ಒಂದು ವಾರಗಳ ಕಾಲ ಇಲ್ಲೇ ಇದ್ದು ಅವರ ಪ್ರಸಾದವನ್ನ ನಮ್ಮ ನೌಕರ ಜೊತೆ ಅವರು ಬಡಿಸ್ತಾ ಇದ್ದಾರೆ. ಈ ಪ್ರಸಾದ ಈ ವರ್ಷ ನಾವು ಸುಮಾರು 15ರಿಂದ 20 ಲಕ್ಷ ಜನ ಈ ಒಂದು ಜಾತ್ರಾ ಒಂದು ಸಂದರ್ಭದಲ್ಲಿ ಬರ್ತಾರೆ ಅನ್ನುವಂತ ಒಂದು ಅಭಿಪ್ರಾಯ ಇದೆ. ಅದಕ್ಕಂತೆ ನಾವು 20 ಲಕ್ಷ ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಪ್ರತಿ ದಿನನೂ ಕೂಡ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತೆ ರಾತ್ರಿ ಪ್ರಸಾದ ತ್ರಿಕಾಲದಲ್ಲೂ ನಡಿಬೇಕು. ಮತ್ತೆ ಸ್ವಾಮೀಜಿಗಳ ಆದೇಶದಂತೆ ಪ್ರತಿ ಟೈಮಲ್ಲೂ ಕೂಡ ಬಂದಂತ ಸದ್ಭಕ್ತರಿಗೆ ಸಿಹಿ ಹಂಚಬೇಕು ಅಂತೇಳಿ ಸ್ವಾಮೀಜಿಯವರ ಆದೇಶ ಆಗಿದೆ. ನಾವು ರಾಯಚೂರಿಂದ 1,000 ಕ್ವಿಂಟಾಲ್ ರೈಸ್ ಅನ್ನ ಪರ್ಚೇಸ್ ಮಾಡಿ ತಂದಿದ್ದೀವಿ. ಅದಲ್ಲದೆ ಸುಮಾರು 1500 ಟಿನ್ನು, ಅಂದ್ರೆ 1 ಟಿನ್ನು 30 ಕೆಜಿ, 25ರಿಂದ 30 ಲೀಟರ್ ಹಿಡಿಯುವಂತ 1500 ಟಿನ್ನು ಕೂಡ ಬಂದಿದೆ. ಅದಲ್ಲದೆ 250 ಕ್ವಿಂಟಾಲ್ ಬೇಳೆ ಬಂದಿದೆ. ಅದೇ ರೀತಿ 30,000 ಲೀಟರ್ ಮೊಸರು, 30,000 ಲೀಟರ್ ಹಾಲು, ಅದು ಚಾಮರಾಜನಗರ ಮತ್ತೆ ಮೈಸೂರಿನ ಮಿಲ್ಕ್ ಡೈರಿಯವರು ನಮ್ಗೆ ಉಚಿತವಾಗಿ ಸಪ್ಲೈ ಮಾಡ್ತಾ ಇದ್ದಾರೆ. ಸುಮಾರು 200 ಕ್ವಿಂಟಾಲು ಸಕ್ಕರೆ ಈಗ ಉಗ್ರಾಣಕ್ಕೆ ಬಂದಿದೆ. ಅದನ್ನ ಬನ್ನಾರಿ ಶುಗರ್ ಕಂಪನಿಯವರು ನಮ್ಗೆ ಈ ಜಾತ್ರೆಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಸುಮಾರು 400ರಿಂದ 500 ಸಿಲಿಂಡರ್ಗಳು, ಕಮರ್ಷಿಯಲ್ ಸಿಲಿಂಡರ್ನ ಶ್ರೀಕಾಂತ್ ದಾಸ್ ಅಂತೇಳಿ ಅವ್ರು ರಾಮದಾಸ್ ಅವರ ತಮ್ಮ ಶ್ರೀಕಾಂತ್ ದಾಸ್ ಅವರು ನಮ್ಗೆ ಪ್ರತಿ ವರ್ಷನೂ ಕೂಡ 100 ಕ್ವಿಂಟಾಲು ರೈಸ್ ಅನ್ನ ಮತ್ತೆ 400ರಿಂದ 500 ಕಮರ್ಷಿಯಲ್ ಸಿಲಿಂಡರ್ನ ಉಚಿತವಾಗಿ ಅವರು ಕಳಿಸ್ತಾ ಇದ್ದಾರೆ. ಅದಲ್ಲದೆ ಸುಮಾರು ಒಂದು 25,000 ತೆಂಗಿನಕಾಯಿ ಚಾಮರಾಜನಗರದಿಂದ ಬಂದಿದೆ. ಒಂದು 15 ಟನ್ ಬೆಲ್ಲನೂ ಕೂಡ ಬಂದಿದೆ. ಅದಲ್ಲದೆ ಅದಕ್ಕೆ ತಕ್ಕಂತೆ ಎಲ್ಲ ಸಿದ್ಧತೆಗಳು ಕೂಡ ಇದೆ. ಅದಲ್ಲದೆ ತರಕಾರಿ, ಈ 6 ದಿನಗಳ ಕಾಲ ಬೇಕಾಗುವಷ್ಟು ತರಕಾರಿಯನ್ನ ಮೈಸೂರಿನ RMC ಅವರು, ಮೈಸೂರು ಮಾರ್ಕೆಟ್ ಅವರು, ಬೆಂಗಳೂರು ಮಾರ್ಕೆಟ್ನವರು, ಪಾಂಡವಪುರ ಮಾರ್ಕೆಟ್ನವರು, ಮತ್ತೆ ನಂಜನಗೂಡು ಮಾರ್ಕೆಟ್ನವರು, ಊಟಿ ಮಾರ್ಕೆಟ್ನವರು, ಗುಂಡ್ಲುಪೇಟೆ ಮಾರ್ಕೆಟ್ನವರು, ತರಕಾರಿ ಮಾರ್ಕೆಟ್ನವರು ನಮ್ಗೆ ಕೆಲವನ್ನ ಉಚಿತವಾಗಿ ಕಳಿಸ್ತಾ ಇದ್ದಾರೆ. ಕೆಲವನ್ನ ನಾವು ಜಾತ್ರಾ ಸಮಿತಿಯವರೇ ಪರ್ಚೇಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಈ ವರ್ಷ ಸುಮಾರು 1 ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವಂತ ಒಂದು ಈ ಒಂದು ಜಾತ್ರಾ ಮಹೋತ್ಸವದ ಬೇಕಾದಂತ ಈ ಒಂದು ಪಾತ್ರೆಗಳನ್ನ ನೀವು ನೋಡಿರ್ಬೋದು. ಸುಮಾರು ಈ ಕೊನೆಯಿಂದ ಕೊನೆ ತನಕ 50 ಈ ದಬ್ಬರಿಕೆಗಳು ಇದಾವೆ. ಒಂದೇ ಅಟ್ ಎ ಟೈಮ್ 50ಕ್ಕೂ ಕೂಡ ಅವರು ಪ್ರಿಪೇರ್ ಮಾಡ್ತಾರೆ. ಒಂದು ದಬರಿಗೆ 5 ಕ್ವಿಂಟಾಲ್ ಅನ್ನ ಅವರು ಹಾಕಿ ತಯಾರು ಮಾಡ್ತಾರೆ. ರೈಸ್ ಆದ್ರೆ 5 ಕ್ವಿಂಟಾಲ್ ನ ಒಂದೇ ಸರಿ ತೆಗಿತಾರೆ. ಅದೇ ರೀತಿ ಕಡಲೆ ಹುಳಿಗೆ ಅದು 5 ಕ್ವಿಂಟಾಲ್ ತೆಗಿತಾರೆ. ಅದಲ್ಲದೆ ಪಾಯಸ ಅದು 5 ಕ್ವಿಂಟಾಲ್ ತೆಗಿತಾರೆ. ಕಡಲೆ ಹುಳಿ ಅದು 5 ಕ್ವಿಂಟಾಲ್ ತೆಗಿತಾರೆ. ಯಾವುದೇ ಪದಾರ್ಥ ಮಾಡಿದ್ರು ಕೂಡ 5 ಕ್ವಿಂಟಾಲ್ ಅನ್ನ ಅವರು ಅಟ್ ಎ ಟೈಮ್ ತೆಗಿತಾರೆ. ಅಂತದ್ದು 50 ಒಲೆಗಳು ಈ ಕೊನೆಯಿಂದ ಆ ಕೊನೆಗೆ ತಾವು ನೋಡಿರ್ಬೋದು.
500 ಜನ ಬಾಣಸಿಗರು ಬಹಳ ಸಿದ್ಧತೆಯಿಂದ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಇದು ವಿಶೇಷವಾದದ್ದು. ಈ ವರ್ಷ ನಾವು ಈಗ 20 ಲಕ್ಷ ಬರ್ಬೋದು. ಅದರಲ್ಲೂ ಜಾತ್ರಾ ಮಹೋತ್ಸವದ ಪ್ರಮುಖವಾದಂತಹ ರಥೋತ್ಸವ ದಿನ ಸುಮಾರು 3 ಲಕ್ಷದಿಂದ 4 ಲಕ್ಷ ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಮತ್ತೆ ಬಹಳ ಪ್ರಮುಖವಾದದ್ದು ಜಾತ್ರಾ ಸಂದರ್ಭದಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮ. ಅದು ತೆಪ್ಪೋತ್ಸವ ಮತ್ತೆ ಕುಸ್ತಿ ಪಂದ್ಯಾವಳಿ ಇವೆಲ್ಲ ಇರೋದ್ರಿಂದ ಅವತ್ತು ಕೂಡ ಸುಮಾರು 4ರಿಂದ 5 ಲಕ್ಷ ಜನ ಬರ್ಬೋದು ಅಂತ ಇದೆ. ಈ ಭಾಗದಲ್ಲಿ ಚಾಮರಾಜನಗರ ಅಷ್ಟೇ ಅಲ್ಲ, ಮೈಸೂರು, ಚಾಮರಾಜನಗರ ಮತ್ತೆ ಗುಂಡ್ಲುಪೇಟೆ, ಮಂಡ್ಯ ಅಕ್ಕಪಕ್ಕದ ಎಲ್ಲ ಕಡೆಯಿಂದ ಕೂಡ ನಮಗೆ KSRTC ಅವರು ಮತ್ತೆ ಪ್ರೈವೇಟ್ನ ಒಂದು ಸಂಸ್ಥೆಗಳವರು ಅವರು ಎಲ್ಲ ಜಿಲ್ಲಾ ತಾಲೂಕು ಮಟ್ಟದಿಂದ ವಿಶೇಷವಾಗಿ ಬಸ್ಗಳನ್ನು ಅವ್ರು ಕಳಿಸ್ತಾ ಇದ್ದಾರೆ. ಅದಲ್ಲದೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ನೋಡಿ ಈ ಮಕ್ಕಳೆಲ್ಲ ಇದ್ದಾರಲ್ಲ, ಸುಮಾರು 5,000 ಜನ ಮಕ್ಕಳು ನಮ್ಮಲ್ಲಿ ಹಾಸ್ಟೆಲ್ ಉಚಿತವಾಗಿದ್ದಾರೆ. ಬಹಳಷ್ಟು ಮಕ್ಕಳು ಉತ್ತರ ಕರ್ನಾಟಕದಿಂದ, ಕಲ್ಯಾಣ ಕರ್ನಾಟಕದಿಂದ ಬಂದಿದ್ದಾರೆ. ಆ ಪೇರೆಂಟ್ಸ್ ಬರಕ್ಕೆ ಅನುಕೂಲ ಆಗಲಿ ಅಂತೇಳಿ ಕರ್ನಾಟಕ ಸರ್ಕಾರ KSRTC ಅವರು ಅಲ್ಲಿಂದ ಪ್ರತಿದಿನ ಬಸ್ಗಳನ್ನ ಆ ಭಾಗದಿಂದ ನಮ್ಮ ಸುತ್ತೂರಿಗೆ ನೇರವಾಗಿ ಕಳಿಸ್ತಾ ಇದ್ದಾರೆ. ಹಾಗಾಗಿ ಒಂದು 20-25 ಸಾವಿರ ಜನ ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಪ್ರತಿದಿನ ಉಳಿಯುವಂತ ವ್ಯವಸ್ಥೆ ಇದೆ. ಎದುರುಗಡೆ ನಾವು ಅಲ್ಲಿ ಪೆಂಡಾಲನ್ನು ಹಾಕ್ಸಿದ್ದೀವಿ. ಆ ಕುಟೀರಗಳಲ್ಲಿ ಅವರು ವಾಸ್ತವ್ಯ ಇದೆ. ಒಂದು ವಾರ ಅವರು ಉಚಿತವಾಗಿ ಇಲ್ಲಿ ಉಳ್ಕೋಬಹುದು, ಅವ್ರಿಗೆಲ್ಲ ಸೌಕರ್ಯ ಇದೆ. ಇದು ಬಹಳ ಮುಖ್ಯವಾಗಿ ಜಾತ್ರೆಯ ಸಂಬಂಧಪಟ್ಟದ್ದು. ಅದಲ್ಲದೆ ಈ ಸಾರಿ ಒಂದು 150, 180 ಮದುವೆಗಳ ಒಂದು ವ್ಯವಸ್ಥೆ, ಉಚಿತ ಮದುವೆ ವ್ಯವಸ್ಥೆ ಇದೆ. ಆ ಮದುವೆಗೆ ಬರುವಂತವ್ರು ಒಂದು ಮದುವೆಗೆ ಕನಿಷ್ಠ ಅಂತ ಆದ್ರೂ 1,000ದಿಂದ 2,000 ಜನ ಆ ವರ ವಧುವಿನ ಕಡೆಯವರು ಬರ್ತಾ ಇದ್ದಾರೆ. ಅವ್ರಿಗೆ ಇಲ್ಲಿ ನಾವು ಒಂದಿನ ಅಡ್ವಾನ್ಸ್ ಆಗಿ ನಮ್ಮ ಕುಟೀರದಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಅವರೇ ಸುಮಾರು ಒಂದು 40-50 ಸಾವಿರ ಜನ ಮದುವೆ, ಆ 150, 180 ಮದುವೆ ಕಡೆಯವರು ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ವಿಶೇಷವಾಗಿ ಅವರು ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ದಾಸೋಹ ಕೂಡ ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ಈ ಜಾತ್ರೆಗೆ ವಿಶೇಷವಾಗಿ ಕರ್ನಾಟಕದ ಎಲ್ಲ ಭಾಗದಿಂದ ಬರ್ತಾ ಇದ್ದಾರೆ. ಬರೀ ನಮ್ಮ ಕರ್ನಾಟಕ ನಾಡು ಅಷ್ಟೇ ಅಲ್ಲ, ರಾಜ್ಯಾದ್ಯಂತ, ದೇಶಾದ್ಯಂತ, ಕೆಲವರು ಫಾರಿನಿಂದನೂ ಕೂಡ ನಮ್ಮ ಈ ಜಾತ್ರೆಗೆ ಬರುವಂತ ಒಂದು ಮಾಹಿತಿ ನಮಗೆ ಜಾತ್ರಾ ಸಮಿತಿಯವರು ಬಂದಿದೆ. ಹಾಗಾಗಿ Suttur Jathre ಇವತ್ತು ಕೇವಲ ಈ ಒಂದು ನಾಡಿನ ಜಾತ್ರೆ ಅಲ್ಲ, ಈ ದೇಶದ ಜಾತ್ರೆ ಅಲ್ಲ, ಇದು ವಿಶ್ವ ಜಾತ್ರೆಯಾಗಿ ಮಾರ್ಪಾಟಾಗಿದೆ. ಅದಕ್ಕೆ ಕಾರಣ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ಪ್ರೋತ್ಸಾಹ, ಅವರ ದಿವ್ಯ ಸಾನ್ನಿಧ್ಯದಿಂದ ಈ ಯಶಸ್ವಿಯಾಗಿ ಈ ಜಾತ್ರಾ ಮಹೋತ್ಸವ ನಡೀತಿದೆ. ಅದಕ್ಕೆ ಪ್ರಸಾದ ಪ್ರತಿಯೊಬ್ಬರಿಗೂ ಕೂಡ, ಬಂದಂತ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ತಪ್ಪದೆ ಬರಬೇಕು ಅಂತೇಳಿ ಸ್ವಾಮೀಜಿ ಆದೇಶ ಆಗಿದೆ. ಅದಲ್ಲದೆ ನಾವು ಬೆಳಗ್ಗೆ 7 ಗಂಟೆಗೆ ತಿಂಡಿ ಕೊಡಕ್ಕೆ ಶುರು ಮಾಡಿದ್ರೆ ನಿರಂತರವಾಗಿ ನಡೀತಿದ್ರೆ ರಾತ್ರಿ 12 ಗಂಟೆ ತನಕ ಕೂಡ ಪ್ರಸಾದ ವ್ಯವಸ್ಥೆ ಇದೆ. ಯಾಕೆ ಮದುವೆಯವರು 9 ಗಂಟೆಗೂ ಬರ್ತಾರೆ, 10 ಗಂಟೆಗೂ ಬರ್ತಾರೆ, 12 ಗಂಟೆಗೂ ಬರ್ತಾರೆ ಹಿಂದಿನ ದಿನನೇ. ಹಾಗಾಗಿ ಬಂದವ್ರಿಗೆ ಅವರು ಹಸಿಬಾರ್ದು ಅಂತೇಳಿ 12 ಗಂಟೆ ರಾತ್ರಿನಲ್ಲೂ ಕೂಡ ಇಲ್ಲಿ ಪ್ರಸಾದ ವ್ಯವಸ್ಥೆ ನಡೀತಿದೆ. ಅದಲ್ಲದೆ ಸುತ್ತೂರಿಂದ ಉತ್ಸವಗಳು ನಡೀತಿದೆ. ಆ ಉತ್ಸವಗಳಿಂದ ಸಾವಿರಾರು ಜನ ಉತ್ಸವದಲ್ಲಿ ಭಾಗಿಯಾಗಿ ಬರ್ತಾರೆ. ಅವ್ರಿಗೂ ಕೂಡ ನಾವು 12 ಗಂಟೆ ಮೇಲೆ ಕೂಡ ಪ್ರಸಾದವನ್ನ ವಿತರಣೆ ಮಾಡುವಂತ ವ್ಯವಸ್ಥೆಯನ್ನ ನಮ್ಮ ಸಮಿತಿಯವರು ಕೈಗೊಂಡಿದ್ದೀವಿ. ಇಷ್ಟು ತಮಗೆ ಮಾಹಿತಿ. ಈಗ ತಾವು ಈ ಜಾತ್ರಾ ಮಹೋತ್ಸವ ಯಶಸ್ವಿ ಆಗ್ಲಿಕ್ಕೆ ನಮ್ಮ ಸುತ್ತೂರು ರಥಯಾತ್ರೆ ನಡೀತಾ ಇದೆ. ಕಳೆದ 24ನೇ ತಾರೀಕಿನಂದು ಹೊರಟಂತಹದ್ದು ಇವತ್ತು ಸಂಜೆ ಆ ರಥೋತ್ಸವ ಬರ್ತಾ ಇದೆ. ನಾಡಿನಾದ್ಯಂತ ಬರೀ ತಮಿಳುನಾಡು ಅಷ್ಟೇ ಅಲ್ಲ, ತಮಿಳುನಾಡಿನಲ್ಲಿ ಮತ್ತೆ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಆ ರಥೋತ್ಸವ ಹೋಗಿ ಪ್ರಚಾರ ಮಾಡಿ ಇವತ್ತು ಸಾಯಂಕಾಲ ಬರ್ತಾ ಇದೆ. ಸುಮಾರು 40 ದಿನ ನಮ್ಮ ಎರಡು ಜಿಲ್ಲೆ, ಎರಡು ರಾಜ್ಯದಲ್ಲೂ ಕೂಡ ಪ್ರಚಾರ ಮಾಡ್ಕೊಂಡು ಬರ್ತಾ ಇದೆ. ಅದಲ್ಲದೆ ತಾವು ಕೂಡ ನಮ್ಮ ಈ ಒಂದು ಜಾತ್ರಾ ಯಶಸ್ವಿ ಆಗಲಿಕ್ಕೆ ತಮ್ಮ ಮಾಧ್ಯಮದವರು ತಮ್ಮ ಒಂದು ಕೊಡುಗೆಯನ್ನು ನೀಡಬೇಕು, ನಮ್ಮ ಜಾತ್ರೆ ಯಶಸ್ವಿ ಆಗಬೇಕು ಅಂತೇಳಿ ನಾನು ಜಾತ್ರಾ ಸಮಿತಿ ಪರವಾಗಿ ವೈಯಕ್ತಿಕವಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.
ರಾಜ್ಯಾದ್ಯಂತ ಖ್ಯಾತಿಯನ್ನ ಪಡೆದಿರುವಂತಹ ಸುತ್ತೂರು ಕ್ಷೇತ್ರದ ಜಾತ್ರಾ ಮಹೋತ್ಸವ ನಾಳೆ ಅಂದ್ರೆ ಜನವರಿ 26ರಿಂದ ಆರಂಭವಾಗಲಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವೆಲ್ಲ ಸಿದ್ಧತೆಗಳನ್ನ ಸುತ್ತೂರಿನಲ್ಲಿ ಕೈಗೊಳ್ಳಲಾಗಿದೆ, ಸುತ್ತೂರಿನ ದೇವಾಲಯದ ಸುತ್ತ ಯಾವೆಲ್ಲ ಸಿದ್ಧತೆಗಳನ್ನ ಕೈಗೊಳ್ಳಲಾಗಿದೆ, ಮಹಾದಾಸೋಹಕ್ಕೆ ಯಾವೆಲ್ಲ ಸಿದ್ಧತೆಗಳನ್ನ ಕೈಗೊಳ್ಳಲಾಗಿದೆ, ಪ್ರತಿಯೊಂದರ ಮಾಹಿತಿಯನ್ನು ನಿಮ್ಮ ಮುಂದೆ ನಾವು ಇಡ್ತಾ ಹೋಗ್ತೇವೆ. ಇದು ಸುತ್ತೂರಿನ ಎಂಟ್ರಿ ಭಾಗ, ನಂತರ ದೇವಸ್ಥಾನ ಆಗಿರ್ಬೋದು, ಮತ್ತೆ ಮಹಾ ದಾಸೋಹ ಆಗಿರ್ಬೋದು, ಇನ್ನ ಕೃಷಿ ಮೇಳ, ಮುಖ್ಯವಾಗಿರುವಂತಹ ಕೃಷಿ ಮೇಳದ ಪ್ರತಿಯೊಂದು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇವೆ. ಕಂಪ್ಲೀಟ್ ಮಾಹಿತಿ ಇಲ್ಲಿದೆ.